All, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ SSLC ಅವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ವಿಷಯನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈ ವಿಷಯದಲ್ಲಿ ನಿಮಗೆ ಹೇಳೋದಾದರೆ, ಈಗ ಆಲ್ರೆಡಿ ಗೊತ್ತಿದೆ ನಿಮಗೆ, 10th ಪೂರ್ವ ಸಿದ್ಧತಾ ಪರೀಕ್ಷೆಗಳ ಬಗ್ಗೆ ತುಂಬ ಸಾಕಷ್ಟು ಹಲವಾರು ಸಂಘಟನೆಗಳಿಂದ ಗೊಂದಲಗಳನ್ನ ಮೂಡಿಸಿದೆ. ಇದಕ್ಕೆ ಯಾವ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಕೊಡಬೇಕು? ಫಸ್ಟೆಲ್ಲ ಪ್ರಿಪ್ರೇಟ್ರಿಗಳು ಕೊಡ್ತಾಯಿದ್ರು. ಎಕ್ಸಾಮ್ ಇನ್ನೊಂದು 2-3 ತಿಂಗಳಿದೆ ಅಂತಾಗ ಪ್ರಿಪ್ರೇಟ್ರಿಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ರು. ಎಷ್ಟೋ ಪ್ರಿಪ್ರೇಟ್ರಿಗಳು ನಡೀತಾ ಇತ್ತು. ಬಟ್ ಇವಾಗ ಅಂದರೆ ಒಂದೊಂದು ಇದರಲ್ಲಿ ನಡೀತಿಲ್ಲ. ಬಟ್ ಏನಂತ ಹೇಳಿದರೆ, ಇವಾಗ ಓನಾಗಿ ಸ್ಕೂಲ್ ಅವ್ರದ್ದೇ ಆದ ಸ್ಕೂಲ್ಗಳಲ್ಲೇ ಈಗ ಓನಾಗಿ ಏನಂತ ಹೇಳಿದ್ರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಾದ್ಮೇಲೆ ಅವರೇ ಓನಾಗಿ ಅದ್ರ ಬಗ್ಗೆ, ಈಗ ಸಿಲೆಬಸ್ ಕಂಪ್ಲೀಟ್ ಆಯಿತು ಅಂದರೆ ಅವರೇ ಪೂರ್ವ ಸಿದ್ಧತಾ ಪರೀಕ್ಷೆ ಸಹ ಅವ್ರವ್ರ ಸ್ಕೂಲ್ಗಳಿಂದಲೇ ಓನಾಗಿ ಕ್ರಿಯೇಟ್ ಮಾಡ್ಕೊಳ್ತಾ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ನಡೆಸಬೇಕು ಅಂತ ಇದು ಮಾಡ್ಕೊಂಡಿದ್ದಾರೆ. ಆ ಸಾಲೆ ಲಾಸ್ಟ್ ಇಯರ್ ಸಾಕಷ್ಟು ಬಾರಿ ರಾಜ್ಯ ಮತ್ತು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಸಂಘಟನೆಗಳಿಂದ ಇದಕ್ಕೊಂದು ಗೊಂದಲನೇ ಮೂಡಿತು. ಆದ್ದರಿಂದ ಇವಾಗ ಏನಂತ ಹೇಳಿದ್ರೆ, ಈ ಸಲ ಏನಂತ ಹೇಳಿದ್ರೆ, ಇದಕ್ಕೆಲ್ಲ ಬ್ರೇಕ್ ಇದ್ರ ಬಗ್ಗೆ ಸಾಕಷ್ಟು ಸುಪ್ರೀಂ ಕೋರ್ಟು ಅಂದರೆ ಇದ್ರ ಬಗ್ಗೆ ಮಾತಾಡಿತ್ತು. ಈ ಮಕ್ಳು ಹೆಂಗೆ ಇದು ಮಾಡ್ತಾರೆ, ನೀವು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಕೊಡದೆ ಈ ಸರ್ಕಾರದ ವಿರುದ್ಧವಾಗಿ ಹೇಳಿತ್ತು. ಅಂದರೆ ನೀವು ಹಿಂಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಕೊಡದೇ ಇದ್ದರೆ ಹೇಗಿದಾಗುತ್ತೆ ಹಾಗೆ ಅಂತೇಳಿ. ಬಟ್ ಇವಾಗ ಏನಂತ ಹೇಳಿದ್ರೆ, ಡಿಸೆಂಬರ್ ಒಳಗಡೆ ಇವಾಗ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನಂದರೆ ಇಷ್ಟರೊಳಗೆ ಅಂತ ಸಿಲೆಬಸ್ ಮುಗಿಸಿದ್ರೆ ಅಲ್ವಾ ನಾವು ರಿಪೀಟ್ ಕೊಡೋಕ್ಕಾಗೋದು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ. ಆದ್ದರಿಂದ ಇವಾಗ ಏನಂತ ಹೇಳಿದ್ರೆ, ಡಿಸೆಂಬರ್ ಒಳಗಡೆ ಸಿಲೆಬಸ್ನ ಕಂಪ್ಲೀಟ್ ಮಾಡಿಕೊಂಡು ಜಾನ್ವರಿಯಿಂದ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಒನ್ ಬೈ ಒನ್ ಅಂದರೆ ರಿಪೀಟ್ ರಿಪೀಟ್ ಕೊಡ್ತಾ ಹೋದರೆ ಅವ್ರವ್ರ ಸ್ಕೂಲ್ಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಮಕ್ಕಳು ಅದನ್ನು ರಿವೈಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಾರ್ಕ್ಸ್ ತೆಗಿಬೋದು. ಒಂದು ಒಳ್ಳೆ ಸ್ಕೂಲ್ಗೆ ಅದು ಗುಡ್ ರಿಸಲ್ಟ್ ಕೊಡುತ್ತೆ ಅನ್ನೋ ಉದ್ದೇಶದಿಂದ ಇವಾಗ ಈ ಹೊರಡಿಸಿದೆ. ಮತ್ತು ಇನ್ನೊಂದು ಸಿಹಿ ಸುದ್ದಿ ಅಂತ ಹೇಳಿದರೆ, 5, 8, 9 ಮತ್ತು PUC ಅವರಿಗೆ ಬೋರ್ಡ್ ಎಕ್ಸಾಮ್ ಇತ್ತು. ಬಟ್ ಇವಾಗ ಅದನ್ನು ಸುಪ್ರೀಂ ಕೋರ್ಟು ಹಿಂಪಡ್ಕೊಂಡಿದೆ. ಏಕೆಂದರೆ ಅದು ಬೋರ್ಡ್ ಎಕ್ಸಾಮ್ ಅವಶ್ಯಕತೆ ಇರೋದಿಲ್ಲ 5, 8, 9ನೇ ತರಗತಿಯವರಿಗೆ. ಆದ್ದರಿಂದ ಅದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅದು ಬೋರ್ಡ್ ಎಕ್ಸಾಮ್ ಅಂದರೆ ತುಂಬ ಕಷ್ಟ. ಅದ್ರಲ್ಲಿ ಫೇಲ್ ಆದರೆ 5, 8ಗೆ ಅವಕ್ಕೇನು ಗೊತ್ತಿರಲ್ಲ ಒಂದೊಂದು ಮಕ್ಕಳಿಗೆ. ಈಗ 5ನೇ ಕ್ಲಾಸ್ ಅಂದ್ರೆ ಅದು ಬೋರ್ಡ್ ಎಕ್ಸಾಮ್ ಮಾಡಿಬಿಟ್ರೆ ಮುಂದೆ ಕಷ್ಟ ಆಗ್ತಾಯಿತ್ತು ಆ ಚಿಕ್ಕ ಮಕ್ಕಳಿಗೆ. ಈಗ 10th ಆದರೆ ಒಂದು ಬೋರ್ಡ್ ಎಕ್ಸಾಮ್ ಆದರೆ ಅದು ಬೆಟರು. ಬಟ್ 5ನೇ ಕ್ಲಾಸ್ಗೆಲ್ಲ ಚೆನ್ನಾಗಿರೋದಿಲ್ಲ ಅಲ್ವಾ? ಅದರಿಂದ ಇದನ್ನು ಯೋಚನೆ ಮಾಡಿ ಲಾಸ್ಟ್ ಇಯರ್ ಸುಪ್ರೀಂ ಕೋರ್ಟೇ ಆದೇಶ ಹೊರಡಿಸಿತ್ತು, ಬೋರ್ಡ್ ಎಕ್ಸಾಮ್ ಇದೆ ಅಂತ. ಬಟ್ ಇದನ್ನು ಹಿಂಪಡ್ಕೊಂಡಿದೆ. ಯಾರೂ ಭಯ ಪಡಬೇಕಾಗಿಲ್ಲ. 5, 8, 9ನೇ ತರಗತಿಯವರಲ್ಲಿ ಅದು ಬೋರ್ಡ್ ಎಕ್ಸಾಮ್ ಇರೋದಿಲ್ಲ ಅವರು. ಮತ್ತು PUCನಲ್ಲಿ ಎಕ್ಸಾಮ್ನ ಬೇರೆ ಸ್ಕೂಲ್ಗೆ ಹೋಗಿ ಬರೀಬೇಕಾಗಿತ್ತು. ಅದರಿಂದ ಈ ಸಲ ಏನಾಗಿದೆ ಅಂದರೆ, ಅವ್ರವ್ರ ಸ್ಕೂಲ್ಗಳಲ್ಲೇ ಇಲ್ಲ ಅದ್ರ ಬಗ್ಗೆ ವಿರುದ್ಧವಾಗಿ ಹೋರಾಡಿ, ಬಟ್ ಅವ್ರವ್ರ ಸ್ಕೂಲ್ಗಳಲ್ಲೇ ಮಾಡ್ಕೊಳ್ಳೋ ಥರ ಆಗಿದೆ ಅಂತ ಆದೇಶ ಹೊರಡಿಸಿದೆ. ಆದರೆ ಆದ್ದರಿಂದ SSLC ವಿದ್ಯಾರ್ಥಿಗಳಿಗೆ ಇದು ಅನುಕೂಲ. ಬೇಗ ನೀವು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ನೀವು ರಿವೈಸ್ ಮಾಡಿ, ನೀವು ಒಂದು ಎಕ್ಸಾಮ್ಗೆ ಬೇಗ ಪ್ರಿಪೇರ್ ಆಗಿ ಅಂತ ಕೇಳ್ತಾ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವೀಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching.